ವಿಕ್ರಮಾಯ ಗುಹ್ಯ ಪ್ರವರಾಯ ವಿಕ್ರಮಾಯ ಗುಹ್ಯ ಪ್ರವರಾಯ ಗುರವೇ ಗುಣಗುರವೇ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶ.
ಅನ್ನ ಸಂತರ್ಪಣೆ ಸೇವಾಕರ್ತರು ಕಲ್ಕೋಟೆ ಲಿಂಗರಾಜಣ್ಣ ಪಣೆ ಅದ್ದೂರಿಯಾಗಿ ಆರಂಭಗೊಳ್ಳಲಿದೆ. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸ್ವಾಮಿಯ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.
ಎಲ್ರಿಗೂ ನಮಸ್ಕಾರ. ಇವತ್ತೇನು ಇದಕ್ಕೆಲ್ಲ ಸಾಕ್ಷಿಯಾಗಿದ್ದು ಅಂತಂದರೆ ನಮ್ಮ ಈ ರಂಗನಾಥ್ ನಗರದ ಎಲ್ಲ ನನ್ನ ಅಣ್ಣ ತಮ್ಮಂದಿರು ಮತ್ತು ಎಲ್ಲ ನನ್ನ ಸಹಪಾಠಿಗಳು ಬಂದು ಈ ಥರ ಒಂದು ಅನ್ನ ಸಂತರ್ಪಣೆಗೆ ಏನಾದರೂ ನಿಮ್ಮದೊಂದು ಮಾಡಿಕೊಡ್ರಿ ಅಂತ ಕೇಳ್ಕೊಂಡಾಗ ನಮಗೂ ಒಂದು ದೇವರು ಇನ್ನೂ ನನಗಿನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ನಾನು ಹೋಗ್ಬಿಟ್ಟು ಈ ಅನ್ನದಾನನೇ ಮಹಾದಾನ ಅಂತ ಅಂತ ಅಂದ್ಕೊಂಡು ಒಂದು ಈ ಒಳ್ಳೆಯ ಕೆಲಸಕ್ಕೆ ನಾನು ಕೈ ಹಾಕಿದ್ರಿಂದ ಈ ಎಲ್ಲರ ಸಹಕಾರದಿಂದ ಆ, ಒಳ್ಳೆಯದಾಗಿದೆ. ಆ ಗಣಪತಿ ಇನ್ನೂ ನಮ್ಗೆ ಹೆಚ್ಚಿನ ಶಕ್ತಿ ಕೊಡಲಿ. ಈ ಏರಿಯಾದ ಹುಡುಗರಿಗೆ ಮತ್ತು ಎಲ್ಲರಿಗೂ ನಮ್ಮ ಅಣ್ಣ ತಮ್ಮಗಳಿಗೆ ಏನಿದಾರೋ ಅವ್ರಿಗೆ ಇನ್ನೂ ಅದ್ಧೂರಿಯಾಗಿ ಮುಂದಿನ ವರ್ಷ ಇನ್ನೂ ಅದ್ಧೂರಿಯಾಗಿ ಮಾಡಲಿ ಮಾಡಲಿ ಅಂತ ಆ ಥರ ಶಕ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ಆ ಗಣೇಶನ ಇವತ್ತು ಕೇಳ್ಕೊತೀನಿ. ಧನ್ಯವಾದಗಳು.
ಶಿರಾ ಟೌನಿನ ರಂಗನಾಥ ನಗರದ ಯುವಕರ ಬಳಗದಿಂದ ಅದ್ದೂರಿಯಾಗಿ ಗಣಪತಿ ಆಚರಣೆ ಪ್ರತಿ ವರ್ಷ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಕೂಡ ಅವ್ರಿಗೆ ಸಹಕಾರ ಮತ್ತು ಬೆಂಬಲ ಸದಾ ಕೊಡ್ತಾನೆ ಇರ್ತೀವಿ. ಎಲ್ಲರಿಗೂ ಒಳ್ಳೇದು ಮಾಡಲಿ ಗಣಪತಿ, ಎಲ್ಲರಿಗೂ ಒಳ್ಳೆ ಥರದ ಅನುಕೂಲತೆಯನ್ನು ಮಾಡಿಕೊಡ್ಲಿ ಅಂತೇಳಿ ಕೇಳ್ಕೊಳ್ತೀವಿ.
ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ರಂಗನಾಥ್ ನಗರದಲ್ಲಿ ಅದ್ದೂರಿ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾ ಇದೀವಿ. ಅದರಂತೆ ಈ ಬಾರಿ ಆ, ಪ್ರತಿ ವರ್ಷದಂತೆ ಏನು ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಾ ಇದ್ವಿ. ಈ ಬಾರಿ ನಮ್ಮ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಕಲ್ಕೋಡ ಲಿಂಗರಾಜ್ ಅವರು ಸಂಪೂರ್ಣ ಜವಾಬ್ದಾರಿಯನ್ನು ತಗೊಂಡು ಈ ಒಂದು ಅನ್ನ ಸಂತರ್ಪಣೆಯನ್ನು ತಾವೇ ಮುಂದೆ ನಿಂತ್ಕೊಂಡು ಆ, ಮಾಡಿಸ್ತಾ ಇದ್ದಾರೆ. ಅತ್ಯಂತ ಆ, ಸ ವಿಶೇಷ ಏನು ಅಂತಂದ್ರೆ ಈ ಮದುವೆ ರೀತಿಲಿ ನಾವು ಆ ಆ ಥರ ಒಂದು ಊಟದ ವ್ಯವಸ್ಥೆನ ಮಾಡಿ ಮಾಡಿ- ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಹಾಗೂ ರಂಗನಾಥ್ ನಗರದ ಸಮಸ್ತ ಜನತೆಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಈ ಬಾರಿಯೂ ಸಹ ಅಂದರೆ ನಾಳೆ ಆ, ವಿವಿಧ ರಾಜಬೀದಿಗಳಲ್ಲಿ ಆ, ವಿವಿಧ ಜಾನಪದ ಕಲಾ ತಂಡಗಳ ಮುಖಾಂತರ ಆ, ನಮ್ಮ ಗಣಪತಿಯನ್ನ ಜಾಜಮ್ಮನ ಕಟ್ಟೆಗೆ ವಿಸರ್ಜಿಸಿ ವಿಸರ್ಜನೆ ಮಾಡಿಬಿಟ್ಟು ಈ ವರ್ಷದ ಗಣಪತಿಯನ್ನು ಯಶಸ್ವಿಯಾಗಿ ನಡೆಸ್ತಕ್ಕಂಥ ನಮ್ಮೆಲ್ಲ ಯುವಕರಿಗೆ ಹಾಗೂ ಮಂಡಳಿ ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.